ಎಲ್ರಿಗೂ ನಮಸ್ಕಾರ. ಕವಿತೆಯ ಹೆಸರು ಅವರೆ ಚಪ್ಪರದ ಹಾಡು. ನೆನೆ ಹಾಕಿ ಮೊಳಕೆ ಬರಿಸಿ ಬಿತ್ತಿದರೆ ಬೇಗ ಬೆಳೆಯುತ್ತೆ, ಅಮ್ಮ ಹೇಳಿದ್ದು ಖರೆ ಹೌದಲ್ಲ? ಗೊಬ್ಬರದ ಮಣ್ಣಿನಲ್ಲಿ ಹೂತಿಟ್ಟ ಅವರೆ ಬೀಜ ಇರುವೆ ಹರಿಯುವ ಮೊದಲೇ ರೆಕ್ಕೆ ಅಗಲಿಸಿ ಸರಿ ಎರಡೇ ಎರಡು ದಿನಕ್ಕೆ ಕತ್ತು ಚಾಚಿ ಆಕಾಶವನ್ನೇ ದಿಟ್ಟಿಸಿದ್ದಕ್ಕೆ ಎಳೆ ಬಳ್ಳಿಗೆ ಆಧಾರಕ್ಕಿರಲೆಂದು ಊರಿದ್ದೆ ಕಬರುಕೋಲು. ಕೋಲ ತುದಿಯನ್ನು ಏರಿ ನೆಗೆದ ಅದರ ಆತುರಕ್ಕೆ ಗಡಿಬಿಡಿಯಲ್ಲಿ ಚಪ್ಪರ ಹಾಕಿಸಿದ್ದೆ. ಚಪ್ಪರದ ತುಂಬ ಒಪ್ಪವಾಗಿ ಹರಡಿ ಬಳ್ಳಿ ತುಂಬ ಭರಪೂರ ಜೋಲಾಡುವ ಜಾಲರಿ ಅವರೇ ಬಾಳೇ ಬಾಳು. ಬಳ್ಳಿ ಸೊರಗುವ ಹೊತ್ತಿಗೆ ಹತ್ತಿರದ ನೆಂಟರಿಗೆ ನೆರೆಹೊರೆಯವರಿಗೆ ಒಂದಿಷ್ಟು ಹಂಚಿದ್ದು ಬಿಟ್ಟರೆ ಉಳಿದದ್ದು ಪೂರಾ ಮಳೆಗಾಲಕ್ಕೆ. ಈಗ ಮುರಿದು ಬಿದ್ದ ಚಪ್ಪರದ ಒಣಕೋಲು ಒಲೆ ಉರಿಗೆ ಒಟ್ಟುಗೂಡಿಸುವಾಗ ಒಳಗೊಂದು ಒದ್ದು ಬರುವ ಸಂಕಟ. ಮುಗಿಲಿಗೆ ನೆಟ್ಟಿತ್ತಲ್ಲ ಅದರ ಕಣ್ಣು. ಮುಗಿಲ ಚಪ್ಪರದ ಮೇಲೆ ಅವರೇ ಬಾಳು ಜಗದಗಲ ತೂಗಿ ಎಷ್ಟು ಜನರ ಊಟಕ್ಕೆ, ನಾಳೆಯ ಬೀಜಕ್ಕೆ ಹೀಗೊಂದು ನೆನಕೆ. ಈ ಸಲ ಬಿತ್ತಿದರೆ ಹಾಗೆಯೇ ನೆಗೆಯಲು ಬಿಡಬೇಕು. ಆಕಾಶವನ್ನು ನೆಚ್ಚಿಕೊಳ್ಳುತ್ತದೋ ನೆಲವನ್ನು ಅಪ್ಪಿಕೊಳ್ಳುತ್ತದೋ ಆಯ್ಕೆ ಅದಕ್ಕೇ ಬಿಡಬೇಕು. ನೀರು ಗೊಬ್ಬರ ಉಣಿಸುವುದಷ್ಟೇ ನನ್ನ ಪಾಲಿಗೆ ಸಾಕು. ಅವಕಾಶಕ್ಕಾಗಿ ವಂದನೆಗಳು.